ನಗರದ ಜಾನಪದ ಲೋಕದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ಜಾನಪದ ಪರಿಷತ್ನ ಅಧ್ಯಕ್ಷ ಪ್ರೊಫೆಸರ್ ಈಚಿ ಬೋರಲಿಂಗಯ್ಯ ಮಾತನಾಡಿ, ನವರಾತ್ರಿ ಅಂಗವಾಗಿ ಜಾನಪದ ಲೋಕದಲ್ಲಿ ಒಂದು ತಿಂಗಳ ವಿಶೇಷ ಬೊಂಬೆಗಳ ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿದ್ದು, ಸಾರ್ವಜನಿಕ ವೀಕ್ಷಣೆಗೆ ಅವಕಾಶ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು. ಈ ಬೊಂಬೆ ಪ್ರದರ್ಶನದಲ್ಲಿ ವಿಶ್ವದ ವಿವಿಧ ದೇಶಗಳ ವೇಷಭೂಷಣದ ಆಕೃತಿಗಳು ಕಾಣಸಿಗಲಿದೆ. ಇಲ್ಲಿ ಪಟ್ಟದ ಗೊಂಬೆಗಳು, ಶಿವ, ಪಾರ್ವತಿ, ವಿಷ್ಣು, ಲಕ್ಷ್ಮಿ, ಸರಸ್ವತಿ, ಗೋವರ್ಧನಗಿರಿ ಎತ್ತಿದ ಕೃಷ್ಣ, ವಿಷ್ಣು ಪರಿವಾರ, ಮೈಸೂರು ಅರಮನೆಗಳು ಹೀಗೆ ವಿಶೇಷ ಬೊಂಬೆಗಳ ಅನಾವರಣಗೊಂಡಿವೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಜಾನಪದ ಪರಿಷತ್ನ ಮ್ಯಾನೇಜಿಂಗ್ ಟ್ರಸ್ಟಿ ಆದಿತ್ಯ ನಂಜರಾಜ್ ಹಾಗೂ ಇತರರು ಹಾಜರಿದ್ದರು.
ಈ ಬೊಂಬೆಯ ಪ್ರದರ್ಶನಗಳನ್ನು ಮಾಡ್ತಾ ಇದ್ದೀವಿ. ನಮ್ಮ ಬೊಂಬೆಗಳಲ್ಲಿ ಅನೇಕ ವೈವಿಧ್ಯಗಳು ಕೂಡ ಇದೆ. ಸೊ ಸ್ಥಳಾವಕಾಶದಿಂದ ಸ್ವಲ್ಪ ಕಡಿಮೆ ಆದರೂ ಕೂಡ ವೈವಿಧ್ಯಮಯವಾದಂಥ ಬೊಂಬೆಗಳನ್ನು ನಾವು ಮಾಡಿದ್ದೀವಿ. ಇಲ್ಲಿ ಏನಂತಂದರೆ ನೋಡಿ, ಪಟ್ಟದ ಬೊಂಬೆಗಳು, ಶಿವ ಪಾರ್ವತಿ, ವಿಷ್ಣು ಲಕ್ಷ್ಮಿ, ಸರಸ್ವತಿ, ಗೋವರ್ಧನಗಿರಿಯನ್ನು ಎತ್ತುತ್ತಿರುವಂಥ ಕೃಷ್ಣ, ವಿಷ್ಣುವಿನ ಪರಿವಾರ, ರಾವಣನ ದರ್ಬಾರು, ದೇವಸ್ಥಾನದ ಮುಂದೆ ಕುಣಿತ ಮತ್ತು ಮೆರೆತಗಳ ಉತ್ಸವದ ಬೊಂಬೆಗಳು, ಮೈಸೂರಿನ ಅರಮನೆಯ ವಿಚಾರಗಳು, ಚಾಮುಂಡಿಯ ದೇವಸ್ಥಾನದ ಶಿಖರ ಮತ್ತು ನಮ್ಮ ಸಂವಿಧಾನವನ್ನು ರೂಪಿಸಿರ್ತಕ್ಕಂಥ ವ್ಯಕ್ತಿಗಳ ಕೆಲವು ಬೊಂಬೆಗಳು, ಹೀಗೆ ವೈವಿಧ್ಯಮಯವಾದಂಥ ಬೊಂಬೆಗಳನ್ನು ನಾವು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಸೊ ಆ ಮೂಲಕ ನಮ್ಮ ಕರ್ನಾಟಕದ ಒಂದು ವ್ಯಕ್ತಿ ಚಿತ್ರಣವನ್ನು, ಅಂದರೆ ಯಾವ್ಯಾವ ರೀತಿಯ ವ್ಯಕ್ತಿಗಳಿದ್ದರು ಮತ್ತು ಪ್ರದರ್ಶನದ ಚಿತ್ರಣವನ್ನು, ಯಾವ್ಯಾವ ರೀತಿಯ ಪ್ರದರ್ಶನಗಳಲ್ಲಿ ನಡೀತಾ ಇತ್ತು ಮತ್ತು ವಾಸ್ತುಶಿಲ್ಪದ ಚಿತ್ರಣವನ್ನು ಈ ಬೊಂಬೆಗಳ ಮೂಲಕ ಕೊಡಲಿಕ್ಕೆ ಸಾಧ್ಯತೆ ಇದೆ ಅನ್ನೋದು ನಮ್ಮ ನಂಬಿಕೆ. ಆ ದೃಷ್ಟಿಯಿಂದ ವೈವಿಧ್ಯಮಯವಾದಂಥ ಬೊಂಬೆಗಳನ್ನು ನಮ್ಮ ಜಾನಪದ ಲೋಕದಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಒಂದು ತಿಂಗಳ ಕಾಲ ಇರ್ತದೆ. ದಯಮಾಡಿ ಎಲ್ಲ ಆಸಕ್ತರು ಜಾನಪದ ಲೋಕಕ್ಕೆ ಆಗಮಿಸಿ ಬೊಂಬೆಯ ಪ್ರದರ್ಶನ ನೋಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ.
ಆಮೇಲೆ ಕೋರ್ಸಸ್ ಸ್ಟಾರ್ಟ್ ಆಗಿದೆ ಸರ್ ಜನಪದ. ಅದರಲ್ಲಿ ಏನು ವಿದ್ಯಾವಂತರುಗಳೆಲ್ಲ ಜಾಯ್ನ್ ಆಗ್ತಾ ಇರೋದ್ರಿಂದ ವಿಶೇಷವಾಗಿ.
ಅದರಲ್ಲಿ ಹೌದೌದು, ಅಲ್ಲಿ ಏನಂತಂದರೆ ನಮ್ಮಲ್ಲಿ ಒಂದು ಆಶ್ಚರ್ಯ ಅಂತಂದರೆ ಬರೀ ವಿದ್ಯಾರ್ಥಿಗಳು ಬರ್ತಾ ಇಲ್ಲ ನಮ್ಮಲ್ಲಿ. ಈಗಾಗಲೇ ಟೀಚರ್ಸ್ ಆಗಿ ಕೆಲಸ ಮಾಡ್ತಿರೋ, ಅಂದರೆ ಶಿಕ್ಷಕರಾಗಿ ಕೆಲಸ ಮಾಡ್ತಿರ್ತಕ್ಕಂಥವ್ರು, ಕಾಲೇಜಿನಲ್ಲಿ ಶಿಕ್ಷಕರಾಗಿರ್ತಕ್ಕಂಥವ್ರು, ಲಾ ಮಾಡ್ತಿರ್ತಕ್ಕಂಥ ವಿದ್ಯಾರ್ಥಿಗಳು, MA ಮಾಡ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ಮತ್ತು ಪೊಲೀಸ್ ಇಲಾಖೆಯವರು ಕೂಡ ಬಂದಿದ್ದಾರೆ. ಅದಲ್ಲದೆ ITಯ ಒಂದು 3 ಜನ ಕೂಡ ಬಂದಿದ್ದಾರೆ, ITನಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರು. ಅಂದರೆ ಈ ರೀತಿ ಜಾನಪದದಲ್ಲಿ ನಾವು ತಿಳ್ಕೋಬೇಕು ಮತ್ತು ಕಲೆಗಳನ್ನು ಕಲ್ತ್ಕೋಬೇಕು ಅಂತ ಆಸಕ್ತಿ ಇರ್ತಕ್ಕಂಥ ವೈವಿಧ್ಯಮಯವಾದಂಥ ಬೇರೆ ಬೇರೆ ಕ್ಷೇತ್ರಗಳ ಜನ ಬರ್ತಿದಾರಲ್ಲ, ಅದು ಭಾಳ ಸಂತೋಷದ ವಿಚಾರ. ಆ ರೀತಿಯಲ್ಲಿ ನಮಗೆ ಪ್ರತಿ ವರ್ಷ ಕೂಡ ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ತಕ್ಕನಾಗಿ ನಾವೀಗ 2 ಬ್ಯಾಚ್ನಲ್ಲಿ ಡಿಪ್ಲೊಮೊವನ್ನು ನಡೆಸ್ತಾ ಇದ್ದೀವಿ. ಅಡ್ಮಿಷನನ್ನು ಪಡೆದು ನಾವು ಡಿಪ್ಲೊಮೊವನ್ನು ಅಧಿಕೃತವಾಗಿ ನಡೆಸ್ತಾ ಇದ್ದೀವಿ. ಪ್ರತಿ ವರ್ಷ ಸುಮಾರು 40 ಜನ ವಿದ್ಯಾರ್ಥಿಗಳನ್ನು ತಗೊಳ್ಳೋದಕ್ಕೆ ಅವಕಾಶ ಇತ್ತು ನಮಗೆ, ಅದನ್ನು ಮಾಡ್ತಾಯಿದ್ವು. ಅದು ಪ್ರತಿ ವರ್ಷ ವರ್ಷದಲ್ಲೂ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚುತ್ತಾ ಇದೆ ಮತ್ತು ಅವರು ಹೆಚ್ಚು ಜನ ಬಂದು ನಮ್ಮನ್ನು ತಗೊಳ್ಳಿ, ನಮಗೂ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಈ ಸಲ 2 ಬ್ಯಾಚ್ಗಳನ್ನು ಮಾಡಿ ಸುಮಾರು 70 ವಿದ್ಯಾರ್ಥಿಗಳನ್ನು ನಮ್ಮ ಜಾನಪದ ಲೋಕದಲ್ಲಿ ಡಿಪ್ಲೊಮೊಗಾಗಿ ಆಯ್ಕೆ ಮಾಡಿದ್ದೀವಿ.